ನಿನಗ ಸಮ್ಮತವೇ ಈ ರೀತಿಯಲ್ಲ, ನಿನಗ ಸಮ್ಮತವೇ ಈ ರೀತಿ ಬಲ್ಲ ಬೊಂಬೆಯಾಟವಯ್ಯ. ಆಂಡಗೆ ಆ ದೇವನಾಡಿಸುವ ಬೊಂಬೆಯಾಟವಯ್ಯ. ಜಗವ ಸ್ತುತಿಸಿ ಸೂತ್ರವನಾಡಿಸಿ, ಜಗವ ಸ್ತುತಿಸಿ ಸೂತ್ರವನಾಡಿಸಿ, ನಗು ನಗುತ್ತಾ ಕುಣಸಿ ಮಾಯವ ಬಿಡಸೆ, ನಗು ನಗುತ್ತಾ ಕುಣಸಿ ಮಾಯವ ಬಿಡಸೆ, ರಾಗದ ಭಾಗದ ಉರಿಯಾಳ ನಿಲ್ಲಿಸೆ, ರಾಗದ ಭಾಗದ ಉರಿಯಾಳು ನಿಲ್ಲಿಸೆ, ಆ ಬೊಂಬೆ ಈ ಬೊಂಬೆ, ಆ ಬೊಂಬೆ ಈ ಬೊಂಬೆ ತಾನಾಗಿ ನಿಲ್ಲಿಸೆ, ಆ ಬೊಂಬೆ ಈ ಬೊಂಬೆ ತಾನಾಗಿ ನಿಲ್ಲಿಸೆ, ಬೊಂಬೆಯಾಟವಯ್ಯ. ಆಂಡಗೆ ಆ ದೇವನಾಡಿಸುವ ಬೊಂಬೆಯಾಟವಯ್ಯ, ಬೊಂಬೆಯಾಟವಯ್ಯ. ನಾರಾಯಣ ನಾರಾಯಣ ನಾರಾಯಣ.
ಭೂಸರ ಮುನಿವರ, ಈ ಪೀಠವನ್ನು ಅಲಂಕರಿಸಿದ ದೇವ ದಿವ್ಯ ಪ್ರಭಾವ.
ಕರ್ಣ, ನಿನಗೆ ಮಂಗಳವಾಗಲಿ. ಮೇಲೆ ಕೇಳುವಂತನಾದ ಕರ್ಣ ಭುವನ ವರ್ಣ.
ಎದಕ್ಕೆ ಗೊತ್ತು? ಏ ಕನ್ನ.
ನಮೋ ನಮೋ ನಾರದರೇ, ನಿಮಗೆ ಅನಂತ ವಂದನೆಗಳು ದೇವಾ ದಿವ್ಯ.
ಕರ್ಣ, ನಿನಗೆ ಮಂಗಳವಾಗಲಿ. ಕರ್ಣ, ಮೇಲೆ ಕೇಳುವಂತನಾದ ಕರ್ಣ ಭುವನ ವರ್ಣ. ಶಕುನಿ, ನಿನಗೆ ಜಯವಾಗಲಿ. ಮೇಲೆ ಕೇಳುವಂತನಾಗು ಶಕುನಿ ಮಹಾಜ್ಞಾನಿ.
ನಮೋ ನಮೋ ದೇವ ದಿವ್ಯ ಪ್ರಭಾವ.
ನಿನಗೆ ಐಶ್ವರ್ಯ ಮಸ್ತು ಕೌರವೇಂದ್ರ. ನೀವೆಲ್ಲರೂ ಇಲ್ಲಿಗೆ ಬಂದ ಕಾರಣವೇನು ರಾಜ ರವಿಕೋಟಿ ತೇಜ?
ಹೌದು, ಬರೋಣ ಆಯ್ತು ಸ್ವಾಮಿ.
ಆಹಾ, ಅವೋ ಬಲರಾಮ,
ಆಹೋ ಸ್ವಾಮಿ ನಾನಾದರೆ
ಏನು ಏನು ಬಲರಾಮನಲ್ಲಿಗೆ ಬಂದಿರುವರೋ ಅಥವಾ ಬೇರೆ ಎಲ್ಲಾದರೂ ಕೆಲಸವಿದೆಯೋ ರಾಜ ರವಿಕೋಟಿ ತೇಜ?
ಹ ಆಹೋ ಸ್ವಾಮಿ ನಾನಾದರೆ ನಿಮ್ಮ ಮನಸ್ಸಿನಲ್ಲಿ ಹೇಗಿದೆ ಹೇಳಿ ಹೇಳಿ ನಿಮ್ಮ ಆಜ್ಞೆ ಪ್ರಕಾರ ಸರ್ವರು ನಡೆದುಕೊಳ್ಳುತ್ತೇವೆ ದೇವ.
ಹ
ಜಯ ಪ್ರಭಾವ.
ಅದಾವ ಸಂಗತಿಯು ನಮ್ಮೆದುರಿಗೆ ಮಾತಾಡುವರೋ ಇಲ್ಲವೋ ರಾಜ ರವಿಕೋಟಿ ತೇಜ?
ಏ ಅಲ್ಲ, ಮಾತು ಎಲ್ಲಿದ್ದ ಎಲ್ಲದ್ಯಾ?
ಪ್ರೇಮಿ.
ಅದೇನು ಸಂಗತಿಯು ನಮ್ಮೆದುರಿಗೆ ಮಾತಾಡುವರೋ ಇಲ್ಲವೋ ರಾಜ ರವಿಕೋಟಿ ತೇಜ?
ಆಹೋ ಸ್ವಾಮಿ ನಾರದ್ರೆ,
ಓ ದುರ್ಯೋಧನನೇ,
ಸರ್ವ ತಮ್ಮ ಸನ್ನಿಧಿಗೆ ಜರುಗದ ಸ್ವಾಮಿ ಸಜ್ಜನ ಪ್ರೇಮ.
ಅದಾವ ಪ್ರಸಂಗವು ನಮ್ಮೆದುರಿಗೆ ನಮ್ಮೆದುರಿಗೆ ನಡೆಯಲಿ ರಾಜ ರವಿಕೋಟಿ ತೇಜ.
ನಿಮ್ಮ ಇಷ್ಟದಂತಾಗಲಿ ಸ್ವಾಮಿ ನಾರದರೆ. ಆಹೋ ಕಾಮಪಾಲ,
ಆಹೋ ಕೌರವೇಂದ್ರ.
ಇಂದಿನ ದಿನ ತಮ್ಮ ಸನ್ನಿಧಿಗೆ ಬಂದ ಭಾಗ್ಯವೇನೆಂದರೆ
ಹ
ನಿನ್ನ ನಂದನಿಯಾದ ಕನಕಾಂಗಿಯು ಎನ್ನ ಸುಕುಮಾರನ ಲಕ್ಷಣೆ ಕೊಡಬೇಕೆಂದು ಕೇಳಲಕ್ಕೆ ಬಂದಿರುತ್ತೇನೆ.
ಭಲೆ ಭಲೆ ಭಲೆ.
ಅಹೋ ಬಲಭದ್ರ,
ಆಹೋ ಕೌರವೇಂದ್ರ,
ನಿಮಗೂ ನಮಗೂ ಬಂಧತ್ವದಲ್ಲಿ ಕೇಳತಕ್ಕದ್ದು ಅದು ಏನಂದರೆ,
ಅದು ಹೇಗೆ ಕೌರವೇಂದ್ರ?
ಆ ಬಡ ಪಾಂಡವರಾದ ಅಜ್ಜನಿ ಕೊಟ್ಟಿರುತ್ತೆ.
ಭಲೆ ಭಲೆ ಭಲೆ
ಆದ್ದರಿಂದ ನಿಮಗೆ ನಿಮ್ಮ ಆದ್ದರಿಂದ ನಮಗೆ ನಿಮ್ಮ ಮಗಳನ್ನು ಕೊಡದಕ್ಕೆಂದು ಕೇಳಲಿಕ್ಕೆ ಬಂದಿರುತ್ತೇನೆ.
ಭಲೆ.
ಇದಕ್ಕೆ ಪಕ್ಷಪಾತ ಮಾಡಿದರೆ
ಹ ಹ ಆಹೋ ಕೌರವೇಂದ್ರ.
ಓ ಬಲದೇವ, ಇಂದಿನ ದಿನವು ಪುರೋಹಿತರನ್ನು ಕರೆಸಿ ಕನಕಾಂಗಿ ಲಕ್ಷಣಿಗೆ ಸುಮುಹೂರ್ತದಲ್ಲಿ ನಿಶ್ಚಯ ಮಾಡಬೇಕೆಂದು ಬಂದಿರೋಣ ದೇವ.
ಹ ಹ ಹ
ಆಹೋ ಬಲರಾಮ,
ಆಹೋ ಸಖಿದೇವ.
ಇನ್ನು ಆಲಸ್ಯವೇತಕ್ಕೆ?
ಹ
ಶುಭಂ ಶೀಘ್ರಂ ಎಂಬುವಂತೆ ಶುಭ ಕಾಲದಲ್ಲಿ ಆಲಸ್ಯ ಮಾಡಬಾರದು.
ಹ ಹ
ಆಲಸ್ಯಂ ಅಮೃತ ವಿಷಂ ಎಂಬಂತೆ ನೀತಿ ಉಂಟಾದ ಇಂಥ ಬಲೆಡ್ಡರಾದ ಮನೆಗೆ ಕನ್ಯಂ ಕೊಟ್ಟರೆ ಮುಂದೆ ಸುಖ ಪಡುವಳು.
ಹ ಹ ಹ ಹ ಹ
ತವರ ಮನೆ ನೆನೆಸದೇ ಇದ್ದಳು ರಾಜ ರವಿಕೋಟಿ ತೇಜ.
ಚಕ್ರವರ್ತಿ,
ಆಹೋ ಧರ್ಮರಾಜ,
ಈ ಸರ್ವ ಜಗತ್ತಿಗೆ ನೀನೇ ಕೀರ್ತಿ.
ಮಹದೇ
ಅಹೋ ಯಾದವೇಂದ್ರ, ಈ ದ್ವಾರಕವತಿಗೆ ನೀನೇ ಚಂದ್ರ.
ಭಯ ಭಯ
ಎನ್ನ ವಚನವನ್ನು ಚಿತ್ತವಿಟ್ಟಲಾಲಿಸೋ.
ಹಾ
ಆದ ಏನೆಂದರೆ,
ಹಾ
ಏಕೋ ದುರ್ಯೋಧನ ಮಗ ಲಕ್ಷಣನು ಮತ್ತು ನಿನ್ನ ಸುಪುತ್ರಿಯಾದ ಕನಕಾಂಗಿಯೋ ಸೃಷ್ಟಿಕರ್ತನಾದ ಬ್ರಹ್ಮನ ಮುಂದೆ ಒಂದೇ ವರ್ಣದಿಂದ ಗಟ್ಟಿಯಾಗಿ ಸೃಷ್ಟಿ ಮಾಡಿದನು.
ಭಯ ಹಾ
ಅಹೋ ಬಲರಾಮ ಚಕ್ರವರ್ತಿ, ಎಲ್ಲವಾದರೆ ಏ ಶುಭ ಮುಹೂರ್ತಕ್ಕೆ ಬಂದು ಮನ ಕೊಟ್ಟು ನಿಮ್ಮ ಸ್ಥಳಕ್ಕೆ ಬಂದು ಕೇಳಬೇಕಾದರೆ
ಹಾ ಹಾ
ಸಾಮಾನ್ಯವನೆಂದು ತಿಳಿದು ನೋಡು ನಂದನ, ಏ ಕಾರ್ಯಕ್ಕೆ ಮಾಡಿದರೆ ವಿಘ್ನ.
ಆ ಬಲರಾಮ ಚಕ್ರವರ್ತಿ,
ಭಯ
ಇಂದಿನ ದಿನ ತಮ್ಮ ಮನಸ್ಸಿನ ಅಭಿಪ್ರಾಯವನ್ನು ಹೇಳಿದ್ರೆ
ಹಾ
ನಾನು ಹಸ್ತಿನಾವತಿ ತೆರಳಿ ಶ್ರೀಮತ್ ಸಿದ್ದೇಶ್ವರ ಅಂತಃಕರಣೆಯಿಂದ ಲಗ್ನಕ್ಕೆ ಬೇಕಾದ ಸಮಗ್ರಗಳನ್ನು ಸಿದ್ಧಗೊಳಿಸುವೆ.
ಹಾ ಹಾ ಹಾ
ಜಾಗ್ರತೆಯಿಂದ ನಿಮ್ಮ ಅಪ್ಪಣೆಯನ್ನು ಕಟ್ಟು ಕಳಿಸ ಬಲರಾಮ ಚಕ್ರವರ್ತಿ.
ಆಹೋ ಸಹವು ನಾನಾದರೆ.
ಅಹೋ ಬಲ.